ಹುಟ್ಟಲ್ಲ. ಇವನಿಟ್ಟರೆ ವರ ಕೊಟ್ಟರೆ ಶಾಪ ಎಂದಿಗೂ ತಪ್ಪಲ್ಲ, ಎಂದೆಂದೂ ತಪ್ಪಲ್ಲ. ದುರ್ಗದ ಹುಲಿಯವನು, ಕರುನಾಡಿನ ಮನ್ನಿವನು, ಬಲದವನು. ನಿನ್ನ ದ್ವೇಷ ನೂರು ವರುಷ, ನನ್ನ ದ್ವೇಷ ನೂರು ವರುಷ.
ಹಾಲು ಮತದ ಹುಲಿ, ಹಾಲು ಮತ ಹುಲಿ ಅಂದ್ರೆ ಯಾವುದು ಗೊತ್ತಾ? ಅದೇ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ನಂಬರ್ ಒನ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಅದೇ ನಮ್ಮ ಹಾಲು ಮತ ಹುಲಿ. ಟೂ ಇನ್ನೊಂದು ಹುಲಿ, ಕರ್ನಾಟಕ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಅದು ನಮ್ಮ.
ಹಾಲು ಮತ್ತ ಹುಲಿ, ಹಾಲು ಮತ್ತದ ಹುಲಿ ಹೊತ್ತೂರ ಒಡೆಯನಾದ ಈ ಜಮೀನ್ದಾರನಿಗೆ ಎದುರಾಗಿ ನನ್ನ ಸೇಡಿನ ದೌಗೆ ಸಿಲುಕಿ ಸಿದ್ಧನಾಗಿ ನಿಂತಲ್ಲ ಆ ಕುರಿಗಾರ ರಾಯಣ್ಣ. ರಾಯ, ಹಿಂದ ನಿನ್ನಂತ ಹಾಲು ಮತ ಹುಲಿಯಂದು ಮೆರೆದ ಪುಂಡ ಪುರುಷರ ವೀರ ಗಂಡನಾದ ಸಂಗೊಳ್ಳಿ ರಾಯಣ್ಣ ಅವರ ಮಾವನ ಮೋಸದ ಸೆಳೆತಕ್ಕೆ ಸಿಕ್ಕು ಸತ್ತು ಸ್ವರ್ಗ ಸೇರಿದಂತೆ ಇಂದು ಈ ಜಮೀನ್ದಾರನ ಮಾಯದ ತಂತ್ರದಲ್ಲಿ ಸಿಕ್ಕು ಸತ್ತು ಸ್ವರ್ಗ ಸೇರುವುದು. ಇದ ಕುಣಿ ಬಗ್ಗದೆ ಸಿಡಿದ ಸಿದ್ಧ ಸಿಡಿದ ಮರಿಯನ್ನೇ ಸಿಡಿದೆದ್ದು ನಿಂತರೆ ಇದಕ್ಕೂ ಬಗ್ಗದೆ ಸಿಡಿದ ಮರಿ ಸಿಡಿ ಸಿಡಿದ ಮರಿದೆ ಸಿಡಿದೆದ್ದು ನಿಂತರೆ ಹೊರಗಿನ ಬಿಸಿಲು ಕಾಣದ ಪುರುಷರ ಕಣ್ಣ ಕುಕ್ಕುವ ಹಾಗಾದ್ರೆ ನಿಂತಿರುವ ಆ ನಿನ್ನ ತಂಗಿ ಸೀತಾ ಈ ಜಮೀನ್ದಾರ ಆರು ಮನೆ ದಾಸಿಯಾಗಿ ರಾಯ, ಇನ್ನು ಕೇವಲದಿಂದ ನಿನ್ನ ಬ್ಯಾಂಕಿನ ಸಾಲ ರೂಪವನ್ನು ತೆಗೆಸಿಕೊಂಡು ನಿನ್ನ ಕುರಿಗಳನ್ನು ಸರ್ವನಾಶ ಮಾಡದಿದ್ದರೆ ನನ್ನ ಹೆಸರು ಜಮೀನ್ದಾರ್ ಜಗನ್ನಾಥನೇ ಅಲ್ಲ. ಸೆಟ್ಟಿ, ಲೇ ಸೆಟ್ಟಿ,
ಯಪ್ಪ ಸಾವಕಾರ, ಹರ್ಕೊಂಡ್ರಿ ಏನ್ ಕಿತ್ಕೊಂಡ್ರಿ ಅಪ್ಪ?
ಲೇ ಸೆಟ್ಟಿ,
ನೀವು ಮನಸ್ಸು ಮಾಡಿದ್ರ ಬಲೆ ಎಡವಾಟ್ರಿ, ಬಲೆ ಎಡವಾಟ್ರಿ.
ಇರಲಿ. ಆ ಕುರಿಗಾರ ದಯನನ್ನು ಕುರಿಯನ್ನು ಕಟ್ಟಿ ಹಾಕಿದ ಘಟನೆ ಬಗ್ಗೆ ಬಹಳ ಉದ್ದದಿಟ್ಟಾಗಿ ಮಾತನಾಡಿದನಲ್ಲ ಆ ಕುರಿಗಾರ ದಯಾನಂದ.
ನಂದೇನು ಮಾತಾಡಿಲ್ರಿ ಅಪ್ಪ. ಅವನ ಮಗ ರಾಯನ ಬಾಳ ಮಾತಾಡನ್ರಿ, ಬಾಳ ಮಾತಾಡಣ.
ಏನಂದು ಮಾತನಾಡಿದನ ಆ ಸೊಕ್ಕಿನ ಬಡವ?
ಚೇ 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 ಚೇ, ಅವ ಮಾತಾಡ್ದ ನೆನಸ್ಕೊಂಡ್ರಿ ಅವನ ಕಡುದ ಅಡಿಗೆ ತುಂಬಿದ್ರು ಸಿಟ್ಟು ಹೋಗಂಗಲ್ರಿ, ಹಂಗ ಮಾತಾಡೋಣ.
ಏನೊಂದು ಏನೊಂದು ಮಾತನಾಡಿ ನೇರವಾಗಿ ಬಗಲೇ ಕತ್ತೆ.
ಯಪ್ಪ ಸಾವ್ಕಾರ, ಅದನ್ನ ಹೇಳಿದ್ರ ರೀ ಬಾಳ ಕೆಟ್ಟಕತ್ರಿ, ಹಂಗ ಮಾತಾಡನ್ರಿ ಅಪ್ಪ, ಹಂಗ ಮಾತಾಡೋಣ.
ನಿಮ್ಮನ್ನ ಅಡ್ಡ ತಿಡ್ಡ ಕಡದ ತೆಗೆದು ತೋರ್ನ ಕಟ್ತೀನಿ ಅಂದಾನೆ ಅಪ್ಪ.
ಏನು ಈ ಜಮೀನ್ದಾರನ ಸಿಳಿ ತೋರಣ ಕಟ್ಟನ್ನು ಎದೆ ಉಬ್ಬಿಸಿ ಪುಂಡನಂತ ಮಾತನಾಡಿದ ಸೆಂಡನ ನಮಗ ರಾಯ.
ಅದಷ್ಟ ಅಲ್ಲೋ ಅಪ್ಪ, ನಿಮ್ಮನ ಕೈಯ ಕಾಲ ಕಡದ ಎಲ್ಲಾನು ಗುಡ್ದಾಗ ಬಿಕ್ಸ ಬೇಡಕಸ್ತೀನಿ ಅಂದಾನ್ರಿ ಬಿಕ್ಸ. ಆದ ಅಲ್ಲದ ಮನಿಗೆ ಬಂದ ದುರ್ಗವನ್ನ ದ್ಯಾಮವನ್ನ ಕಣ ಕೊಡ್ತಾರಲ್ರಿ ಊರಾಗ ಓಡಾಡ್ಸಿ, ಹಂಗ ಕೊಡುತ್ತಾನ ಅಂದಾನ್ರಿ.
ಏನು ಈ ಜಮೀನ್ದಾರನ ಮನೆಗೆ ಬಂದು ಓಡಾಡಿಸಿ ಕಡಿತೀನಿ ಎಂದು ಪುಂಡನಂತೆ ಮಾತನಾಡಿದ ಸೆಂಡನ ನಮಗ ರಾಯ.
ನಿನ್ನ ನಷ್ಟ ಯಾಕಲೇ ಜಮೀನ್ದಾರ? ಈ ಕನ್ನಡ ನಾಡಿನ ತಾಯ್ನಾಡಿಗೆ ಕೇಡ ಹೋಗ್ಯಾವ. ನಿನ್ನಂತ ಸೊಕ್ಕಿನ ಕುಂಡಿ ಯಾರೇ ಇರಲಿ ಅವರನ್ನು ಸಹಿತ ಓಡಾಡಿಸಿ ಕೊಡುತ್ತಾನೆ ಈ ರಾಯಣ್ಣ.
ಲೇ ರಾಯ,
ಬೇರೆ ರಾಯ ಅಷ್ಟಾಗಲೇ ನಿನ್ನಂತ ಕೆಟ್ಟ ಕುಲದ ಕುಣ್ಣಿ ಶಿರ ಕತ್ತರಿಸಲು ಸಿದ್ಧನಾಗಿ ನಿಂತಿರುವ ಹಾಲು ಮತದ ಹುಲಿ.
ಹಾಲು ಮತದ ಹುಲಿ ಲೇ ರಾಯ, ನಿನ್ನಂತ ಹಾಲು ಮತದ ಹುಲಿ ಎಂದು ಮೆರೆದ ವೀರ ಸೂರರು ಬದುಕಿ ಉಳಿದಿಲ್ಲ ಈ ಕಾಮರಾಜನ ಕೈಯಲ್ಲಿ.
ಲೇ ಕಾಮರಾಜ, ನಿಮ್ಮಂತ ಲುಚ್ಚ ಶ್ರೀಮಂತರಿಗೆ ಹೆದರಿ ಕಾಲಡಿಯಲ್ಲಿ ಬಿದ್ದು ಒದ್ದಾಡುವ ಹೇಡಿಯಲ್ಲ ಈ ರಾಯಣ್ಣ. ಈ ರಾಯಣ್ಣ ಹೆಗಲಿಗೆ ಕಂಬಳಿ ಹಾಕಿ ಹಣೆಗೆ ರಕ್ತದ ತಿಲಕವನ್ನು ಇಟ್ಟು ಕೈಯಲ್ಲಿ ಕೊಡ್ಲಿ ಹಿಡಿದು ಹೊರಬಿದ್ದರೆ ಸಾಕು, ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಶಿರ ಕತ್ತರಿಸಿ ರಕ್ತದ ಓಕುಳಿ ಆಡುತ್ತಿರುವ ಪೊಂಡರಾಯಣ.
ರಕ್ತದ ಒಕ್ಕಳೆಯ ರಾಯ, ದಿನ ಬೆಳಗಾದರೆ ರಕ್ತದಲ್ಲಿ ಸ್ನಾನ ಮಾಡಿ ರಕ್ತವನ್ನು ಹಾಲಿನಂತೆ ಘಟಘಟ ಕುಡಿದು ಬದುಕುತ್ತಿರುವ ಈ ಜೋಡಿ ಹುಲಿಗಳು ರಕ್ತದ ಒಕ್ಕಳೆ ಆಡ್ತೀನಿ ಅಂತ ಬಂದರೆ ನಿನ್ನ ಹೆಣ ಬೀಳೋದು ಈ ಜಮೀನ್ದಾರನ ಕೈಯಲ್ಲಿ.
ಲೇ ಜಮೀನ್ದಾರ, ನಿನ್ನ ನಿನ್ನ ಬಂದೂಕಿನ ಗುಂಡಿಗೆ ಬಗ್ಗೋ ದೇಹದಲ್ಲಿದು ಸಿಕ್ಕಂತ ಹಿಂಡು ಕುರಿಗಳ ಹಾಲು ಕುಡಿದು ಗಂಡು ಹುಲಿ ಅನಿಸಿಕೊಂಡಿರುವ ಇದು ಹಾಲು ಮತದ ಹುಲಿ.
ಪುನರ್ಜನ್ಮ ಹೈ ಲೇ ಪುನರ್ಜನ್ಮದ ಕೊನೆ, ನಿನ್ನಂತ ಸಾವಿರಾರು ಪುನರ್ಜನ್ಮದ ಕೊನ್ನೆಗಳನ್ನು ಬಗ್ಗು ಬಡಿದು ಮುನ್ನ ಮುಗಿಸಿದ್ದಾನೆ ಈ ಕಾಮರಾಜ. ಅದನ್ನೆಲ್ಲ ನೀನು ತಿಳಿದು ಹಾರಾಡಿದರೆ ಹಾರುವುದು ನಿನ್ನ ಪ್ರಾಣದ ಉಸಿರು.
ಲೇ ಕಾಮರಾಜ, ನಿನ್ನ ಬಂದ್ ಲೇ ಕಾಮರಾಜ, ನನ್ನ ಪ್ರಾಣ ಉಸಿರು ನಿಲ್ಲಿಸೋದಕ್ಕಿಂತ ಪೂರ್ವದಲ್ಲಿ ಹರಿದು ತಿಂದು ಬಿಡುವೆ ನಿನ್ನ ಕೊಬ್ಬಿದ ದೇಹವನ್ನು. ಅಂದಾಗ ತಿಳಿಯುವುದು ಈ ರಾಯಣ್ಣನ ತಾಕತ್ತು.
ರಾಯ, ಮಾತಿಗೆ ಮಾತು ಬೇಯಿಸಿ ಸಿಡಿ ಎಬ್ಬಿಸಬೇಡ ಈ ಶ್ರೀಮಂತ ಸಿಯನ್ನು. ಮರ್ಯಾದೆಯಿಂದ ಇಲ್ಲಿ ಹೊರಟು ಹೋಗಲಿ.
ಹೊರಟು ಹೋಗಲು ಬಂದಿಲ್ಲ ಜಮೀನುದಾರ. ನನ್ನ ತಂದೆ ಮೇಲೆ ಕೈ ಮಾಡಿದ ನಿನ್ನ ಕೈಗಳನ್ನು ಕತ್ತರಿಸಿ ನಿನ್ನ ಮೈ ಚರ್ಮವನ್ನು ಸುಲಿದು ನನ್ನ ತಂದೆಯ ಕಾಲಿಗೆ ಎಕ್ಕಡ ಮಾಡಿಸಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಲೇ ಬೇಡ ಕುನ್ನಿ ರಾಯ, ಆ ಸೂರ್ಯ ಮಗ ನಿನ್ನ ತಂದೆಗೆ ನನ್ನ ಚರ್ಮ ಸುಲಿದು ಎಕ್ಕಡ ಮಾಡಿಸುವಂತ ದಿಟ್ಟಾಗಿ ಮಾತು ನೋಡಿ ಲೇ ಕತ್ತೆ.
ಲೇ ಹೊಲಸ ಜನರ ರಕ್ತಕ್ಕೆ ಹುಟ್ಟಿದ ಜಮೀನುದಾರ, ಏನಂದೆ? ದೇವರಂತ ನನ್ನ ತಂದೆಗೆ ಸುಳ್ಳು ಆದರ ಕೊನೆ.
ತಡ್ಕೋ ತಡ್ಕೋ ರಾಯಣ್ಣ, ಯಾಕ ಅವಸರ ಮಾಡ್ತಿಲಿ ತಮ್ಮಣ್ಣ? ಏ ಎಲ್ಲ ಸರಿಪಡಿಸ್ತೀನಿ ಅದನ್ನ.
ಏ ಹಲಕಟ್ಟನ ಮಗನ ಶೆಟ್ಟಿ, ಸುಮ್ಮನೆ ನಿಂದಿರ್ತೀಯ ಇಲ್ಲ ಕುತ್ತಿಗೆ ತಿಕ್ಕೊಂದ್ಬಿಡು.
ರಾಯ ರಾಯ, ಈ ಜಮೀನ್ದಾರ ಮನೆಗೆ ಬಂದು ಎದುರು ಉತ್ತರ ಕೊಡೋಟು ಗಂಡು ಎದೆಗಾರಿಕೆ ಬತ್ತಲೇ ಕತ್ತೆ.
ಲೇ ಜಮೀನುದಾರ, ನಿನ್ನ ಮನೆತನಕ್ಕೆ ಅಷ್ಟ ಅಲ್ಲಲೇ, ತಪ್ಪು ಮಾಡಿದ ಆ ಶಿವನೇ ಆಗಿರಲಿ, ಆ ಶಿವನಿಗೂ ಸಹಿತ ಸಡ್ಡು ಹೊಡೆದು ಮಾತನಾಡುತ್ತಲೇ ಈ ರಾಯಣ್ಣ. ನ್ಯಾಯವಾಗಿ ನಿಯತ್ತಿನಿಂದ ಬಾಳುವುದನ್ನು ಬಿಟ್ಟು ತಪ್ಪು ದಾರಿಯನ್ನು ತುಳಿದು ಬಡವರ ರಕ್ತ ಕುಡಿದು ಬದುಕುತ್ತಿರುವ ನಿಮ್ಮಂತ ದರ್ಪದ ಡಕಾಯಿತರಿಗೆ ವಾಸ್ತು ಬುದ್ಧಿ ಕಲಿಸೋದೇ ಈ ರಾಯಣ್ಣನ ಬಲವಾದ ಗುರಿ.
ಗುರಿ. ಏ ರಾಯ, ನಮ್ಮ ದಣಿಯಾದ ಜಮೀನ್ದಾರ್ ನಡೆದಾಡುವಾಗ ಅಕಸ್ಮಾತ್ ಆಗಿ ಚಪ್ಪಲಿ ಹರಿದರೂ ಸಹ ಚಪ್ಪಲಿನ ತಲೆ ಮೇಲೆ ಹೊತ್ತುಕೊಂಡು ಹೋಗಿ ಹರಿದ ಚಪ್ಪಲಿನ ಹಚ್ಚಿಸಿಕೊಂಡು ಬರುತ್ತಾನೆ ಆ ನಿನ್ನ ತಂದೆ ದಯಾನಂದ. ಅವನ ಮಗನಾದ ನೀನು ಸೊಕ್ಕಿನಿಂದ ಮಾತನಾಡುವೆಯ ಸೊಕ್ಕಿನ ಕೊನೆ.
ಲೇ ಕಾಮರಾಜ, ನಿಮ್ಮಂತ ಲುಚ್ಚ ಶ್ರೀಮಂತರಿಗೆ ಹೆದರಿ ಕಾಲಡಿಯಲ್ಲಿ ಬಿದ್ದು ಒದ್ದಾಡುವ ಹೇಡಿಯಲ್ಲ ಈ ರಾಯಣ್ಣ. ನಿಮ್ಮಂತ ಬಂಡರ ಚಪ್ಪಲವನ್ನು ಹೊತ್ತುಕೊಂಡು ಬರಲು ಇದೇನು ದಾಪಾರಿ ಬೀಗಲ್ಲ, ಇದು ಕಲಿಯುಗ. ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಶಿರ ಕತ್ತರಿಸುವ ಕ್ರಾಂತಿ ಯುಗ.
ಕ್ರಾಂತಿ ಈಗ ಇದೇ ಕ್ರಾಂತಿ ವೇಗೋನಂದ ಪುರುಷ ನೀನೆಂದು ಎಬ್ಬಿಸಿದರೆ ಇದೇ ಕ್ರಾಂತಿಗಳಲ್ಲಿ ಸುಟ್ಟುಕೊಂಡು ಸುಡುಗಾಡ ಸೇರೋದು ಈ ಜಮೀನ್ದಾರನ ಕೈಯಲ್ಲಿ.
ಲೇ ಜಮೀನ್ದಾರ, ಸತ್ತು ಹೋಗೋದಕ್ಕಿಂತ ಪೂರ್ವದಲ್ಲಿ ನನ್ನ ತಂದೆ ಮೇಲೆ ಕೈ ಮಾಡಿದ ನಿನ್ನ ಕೈಗಳನ್ನು ಕತ್ತರಿಸಿ ನನ್ನ ಕುರಿಗಳನ್ನು ಹೊಡೆದುಕೊಂಡು ಹೋಗೋದು ಈ ರಾಯಣ್ಣನ ಬಲವಾದ ಛಲ.
ರಾಯ, ಎಲ್ಲಿದ್ದಾವೆ ನಿನ್ನ ಕುರಿಗಳು ಎಂದು ನಿನ್ನ ತಂದೆ ನನ್ನ ಹೊಲ ಮೇಯಿಸಿ ಹಾಳು ಮಾಡಿದಾನೆ ಅಂದೇ ಈ ಜಮೀನ್ದಾರನ ಸೊತ್ತು ಅದು. ಅವುಗಳನ್ನು ಬಿಡಿಸಿಕೊಂಡು ಹೋಗಲು ನಿಮ್ಮಪ್ಪನಿಗೂ ಮಾಳಪ್ಪಗೂ ಸಾಧ್ಯವಿಲ್ಲ ರಾಯ.
ಏ ಜಮೀನ್ದಾರ, ಊರಿನ ದನಕರಗಳನ್ನು ಹೊಕ್ಕು ಮೇದ ನಿನ್ನ ಕಬ್ಬಿನ ಹೊಲವನ್ನು ನನ್ನ ಕುರಿಗಳನ್ನು ಮೇದು ನಾಶ ಮಾಡಿದ ಒಂದು ಸುಳ್ಳಬಗಳನ್ನು ನಾಚಿಕೆ ಆಗುವುದಿಲ್ಲ ನಿನ್ನ ಹೇಸ ಜನ್ಮಕ್ಕೆ.
ನೋಡಲಿ ತಮ್ಮ, ಗುದಿ ಯಾಕೆ ಗುದ್ದಾಡಿ ಗುಸಿ ಗುದಿ ಹಸ್ಕೊತಿಲಿ ರಾಯಣ್ಣ? ನಾ ಅದನ್ನೆಲ್ಲ ಹೇಳಿ ಸರಿಪಡಿಸ್ತೀನಪ್ಪ, ಸುಮ್ಮಿರಪ್ಪ ಸುಮ್ಮಿರು.
ಲೇ ಹಲಕಟನ ಮಗನ ಶೆಟ್ಟಿ, ಇನ್ನೊಂದು ಸಾರಿ ಮಧ್ಯದಲ್ಲಿ ಬಾಯಿ ಹಾಕಿದರೆ ಮಾತನಾಡಲು ನಾಲಿಗೆ ಇರುವುದಿಲ್ಲ, ಹುಷಾರ. ನೋಡು ಜಮೀನ್ದಾರ, ಕೊನೆಯದಾಗಿ ಕೊನೆಯದಾಗಿ ಹೇಳುತ್ತೇನೆ, ನನ್ನ ಕುರಿಗಳನ್ನು ಬಿಟ್ಟರೆ ಸರಿ, ಇರದಿದ್ದರೆ ನಿನ್ನ ರುಂಡ ಕಡಿದು ರಕ್ತದ ಮಡುವಿನಲ್ಲಿ ಮುಳುಗಿಸುತ್ತೇನೆ. ಬಲು ಎಚ್ಚರ.
ಎಚ್ಚರ. ಇಪ್ಪತ್ತು ಹಳ್ಳಿಗೆ ಅಧಿಪತಿಯಾದ ಅಪ್ಪ ತಿರುಬೋಕಿ ನಿನಗೆ ಹೆದರಿ ಕುರಿಗಳ ಬಿಡಬೇಕಾ? ಹೋಗಲೇ ಹೋಗು. ನಿನ್ನಂತವ್ರಿಗೆ ಹೆದರುವುದು ಎಂದು ಈ ಜಮೀನ್ದಾರ ವಂಶದಲ್ಲಿ ಬಂದಿಲ್ಲ.
ಜಮೀನ್ದಾರ, ವಯಸ್ ವಯಸ್ಸಾದ ಮುದುಕನ ಮೇಲೆ ಕೈ ಮಾಡಿ ಮೋಸದಿಂದ ಕುರಿಗಳನ್ನು ಕಟ್ಟಿ ಹಾಕುವುದು ಸೂರರ ಕೆಲಸವಲ್ಲಲೇ, ಅದು ಹೇಡಿಗಳ ಕೆಲಸ. ಈಗ ನಿನ್ನ ಕಣ್ಣು ಎದುರಿಗೆ ನನ್ನ ಕುರಿಗಳನ್ನು ಹೊಡೆದುಕೊಂಡು ಹೋಗುತ್ತೇನೆ. ನಿನ್ನಲ್ಲಿ ಜಮೀನ್ದಾರ ಎನ್ನುವ ಗಂಡಸ್ತನವಿದ್ದರೆ ಬಂದ ತಡೆಯಲೇ ಈ ಹಾಲು ಮತ್ತು ಹುಲಿಯನ್ನು.
ಏ ರಾಯ, ನಿನ್ನನ್ನು ಸೂಟ್ ಮಾಡಿ ಬಿಸಾಕಿ ಬಿಡುತ್ತೇನೆ.
ಏ ಜಮೀನ್ದಾರ, ಮರ್ಯಾದೆಯಿಂದ ನಿನ್ನ ಬಂದೂಕು ಕೆಳಗಿಳಿಸು, ಇರದಿದ್ದರೆ ನಿನ್ನ ರುಂಡ ಕಡಿದು ರಕ್ತದ ಮಡುವಿನಲ್ಲಿ ಮುಳುಗಿಸಿ ಬಿಡುತ್ತೇನೆ. ಬಲು ಎಚ್ಚರ ಗೆಳೆಯ, ಹೊಡೆದುಕೊಂಡು ನಡಿ ನಮ್ಮ ಕುರಿಗಳನ್ನು.
ಗಡ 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 ಗಡ
ಅಲ್ರಿ ಸಾವ್ಕಾರ, ನಿಮ್ ಪವರ ನನ್ನ ಮುಂದ ತೋರ್ಸಕ್ಕಿತ್ತಾನು ಆ ರಾಯನ್ ಮುಂದ್ ತೋರ್ಸ್ಬೇಕಾಗಿತ್ರಿ, ಗೊತ್ತಾಕಿತ್ತ.
ಈ ಜಮೀನ್ದಾರ ಪವರನ್ನು ತೋರಿಸುತ್ತೇನೆ ಶೆಟ್ಟಿ. ಆದರೆ ಈ ಹಾಳಾದ ಇಲೆಕ್ಷನ್ ಬಂದಿರೋ ಸಂಬಂಧ ಇಂಥ ಬಡ ಬಿಕಾರಿಗಳು ಬದುಕಿರ್ಲಿ ಅಂತ ಸುಮ್ಮನೆ ಬಿಟ್ಟೆ.
ಅದಕ್ಕ ಮಗ ಉಳ್ಕೊಂಡ್ ವಾದಂಗ್ ಕಾಣ್ತಾನ್ರಿ.
ಜಮೀನ್ದಾರ್, ನೀನೇನು ತಲೆ ಕೆಡಿಸಿಕೊಳ್ಳಬೇಡ, ಆ ಕಾರನ್ನು ನಾನು ನೋಡಿಕೊಳ್ಳುತ್ತೇನೆ.
ಹಾಗಾದರೆ ನೀವು ಇಬ್ಬರು ತೋಟಕ್ಕೆ ಹೋಗಿ ಆಳ್ಗಳು ಪೇಮೆಂಟ್ ಕೊಡಿ, ನಾ ಆಮೇಲೆ ಬರುತ್ತೇನೆ.
ಆಯ್ತ್ರಿ ಸಾವ್ಕಾರ, ಹೋಗಿ ಬರ್ತೀನಿ.
ಹುಟ್ಟೆಂದ ಮೇಲೆ ಸಾವಿರಲೇಬೇಕು, ಇದ್ದರೂ ನಾವು ಬದುಕಬೇಕು.
ಅಣ್ಣ, ಏನೋ ಗಂಭೀರದಿಂದ ವಿಚಾರ ಮಾಡ್ತಿರುವ ಹಾಗಿದೆ ಅಲ್ಲ?
ಹಾ ಬಾ ತಂಗಿ ಸೋರಿ, ಕಾಲೇಜು ಮುಗಿಸ್ಕೊಂಡು ಈಗ ತಾನೇ ಬಂದೆ.
ಹೌದಣ್ಣ, ಈಗ ತಾನೇ ಬಂದೆ.
ಹಾ ತಂಗಿ, ಬುಕ್ ಅನ್ನು ಒಳಗಿಟ್ಟು ಒಂದು ಕಪ್ ಕಾಪಿಯನ್ನು ತೆಗೆದುಕೊಂಡು ಬಾರಮ್ಮ.
ಸರಿ ಅಣ್ಣ, ಈಗಲೇ ತರ್ತೀನಿ.
ಹುಟ್ಟೆಂದ ಮೇಲೆ ಸಾವಿರಲೇಬೇಕು, ಬದುಕಿದ್ದರೂ ಸಾಯಬೇಕು.
ಅಣ್ಣ, ಕಾಫಿ ರೆಡಿ ಮಾಡಿಟ್ಟಿದ್ದೇನೆ, ಬನ್ನಿ ಒಳಗಡೆ ಕುಡಿಯುವ.
ಸರಿ ತಂಗಿ, ನಿಂದ ಬಿ ಎ ಫೈನಲ್ ಇಯರ್ ಪರೀಕ್ಷೆ ರಿಸಲ್ಟ್ ಏನಾಯ್ತು ತಂಗಿ?
ಅಣ್ಣ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದಾಳೆ ನಿನ್ ತಂಗಿ ಈಶ್ವರಿ. ಅಣ್ಣ, ನನಗೆ ಆಶೀರ್ವದಿಸಣ್ಣ.
ಹೇಳು ತಂಗಿ ಹೇಳು. ನೀನು ಪ್ರತಿ ವರ್ಷ ಪ್ರಥಮ ಸ್ಥಾನ ಆಗಿ ನಿನ್ನ ನನ್ನನ್ನು ಕೀರ್ತಿ ಇರ್ತೈತೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ತೆಗೆದುಕೋ ತಂಗಿ ಹತ್ತು ಸಾವಿರ ಹಣವನ್ನು ನಿನ್ನ ಫ್ರೆಂಡ್ಸ್ಗೆ ಫುಲ್ ಪಾರ್ಟಿ ಮಾಡಿ. ಇದೇ ಸಂತೋಷದಲ್ಲಿ ಒಂದು ಗೀತೆಯನ್ನು ಹಾಡಬಾರದೆ?
ಆಯ್ತಣ್ಣ.
ನನ್ನ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ನನ್ನ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾನಾಗಲೆಂದು ಹರಸುತ್ತಿದೆ ರಕ್ಷಾ ಬಂಧನ.
ಈ ಹುಟ್ಟಿ ಬಂದ ಶುಭ ದಿನವು ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಗೆ ಒಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ಗರಿಯೇರಿತು. ತವರಾಗಿ ನೀನು ನನ್ನ ಯೋಗಿ ನಿನಗಾಗಿ ತಂದೆ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ. ಈ ರಕ್ಷಾಬಂಧನ, ಈ ರಕ್ಷಾಬಂಧನ.
ಅಣ್ಣ, ನಾನು ನನ್ನ ಫ್ರೆಂಡ್ಸ್ಗೆ ಹೋಗಿ ಮೀಟ್ ಆಗಿ ಬರ್ತೀನಿ.
ಸರಿ. ಏ ಕೊಬ್ಬಿದ ಕುನ್ನಿರಾಯ, ನಾನು ಕಟ್ಟಿ ಹಾಕಿದ ಕುರಿಗಳು ನನ್ನ ಕಣ್ಣೆದುರಿಗೆ ಬಿಚ್ಚಿಕೊಂಡು ಹೋದೆಯ ಮಗನೇ? ಅದರ ಸೇಡಿಗಾಗಿ ನಿನ್ನ ತಂಗಿ ಸೀತಾಳನ್ನು ನಡು ರೋಡಲ್ಲಿ ಸೀರೆ ಬಿಚ್ಚೆ ಮೆರವಣಿಗೆ ಮಾಡಿ ಅವಳ ಶೀಲಹರಣ ಮಾಡದಿದ್ದರೆ ನನ್ನ ಹೆಸರು ಜಮೀನ್ದಾರ್ ಜಗನ್ನಾಥನೇ ಅಲ್ಲ.